ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತು ನೋಡಿ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ನಿಮ್ಮ ಪ್ರೀತಿಯ ಮೀನಾ. ಇವತ್ತು ನಾನು ಏನು ಹೇಳಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂದರೆ, ವಿಡಿಯೋಗೆ ತುಂಬಾ ವ್ಯೂಸ್ ಕಡಿಮೆ ಬರ್ತಾ ಇದೆ. ಪ್ಲೀಸ್ ಎಲ್ಲರೂ ವಿಡಿಯೋ ನೋಡಬೇಕಾದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಕೂಡ ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡ್ಮೇಲೆ ಪಕ್ಕದಲ್ಲಿ ಬೆಲ್ ಐಕನ್ ಇರುತ್ತೆ, ಕ್ಲಿಕ್ ಮಾಡಿ ಆಲ್ ಅಂತ ಟೈಪ್ ಮಾಡಿ. ನಾನು ಬಿಡೋ ವಿಡಿಯೋ ನೋಟಿಫಿಕೇಶನ್ ಫಸ್ಟ್ ನಿಮಗೆ ಬರುತ್ತೆ, ಸೊ ನೀವು ವಾಚ್ ಮಾಡ್ಬೋದು. ಹಾಗೆ ಇನ್ನೊಂದು ವಿಷಯ ಏನಂತ ಅಂದರೆ, ಅತ್ತೆ ಸೊಸೆ ಜಂಜಾಟ ಕೂಡ ಹಾಗೆ ನೋಡಿ, ಅದಕ್ಕೂ ಕೂಡ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡಿರುವಂಥ ಪ್ರತಿಯೊಬ್ಬರಿಗೂ thank you so much ಅಂತ ಹೇಳ್ತಾ ಇದ್ದೀನಿ. ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಇವಾಗ ವಿಡಿಯೋ ಸ್ಟಾರ್ಟ್ ಮಾಡೋಣ. ಅತ್ತಿರಿ ಅತ್ತಿರಿ, ಸಾರಿ ರೀ ಅತ್ತಿ, ನಾನು ನಿಮ್ಮ ಮುಂದೆ ಅದು.
ಯಾಕೆ ಮೀನಾ, ನೀ ಯಾಕೆ ಸಾರಿ ಕೇಳತ್ತಿದಿ? ಅಲ್ಲವ, ನೀ ಏನಂತ ತಪ್ಪು ಮಾಡಿದಿ ಅಂತ ನನ್ನ ಸಾರಿ ಕೇಳತ್ತಿದಿ? ಹಾಂ, ಸಾರಿ ಅಂತ ಕೇಳಕ್ ಹೋಗ್ಬೇಡ ಮಗಳ. ನೀ ಅದು ಸಾರಿ ಅಂತ ಕೇಳೋದು ಅಂತಂತೆ ತಪ್ಪು ಮಾಡಂಗೇ ಇಲ್ಲ ಯಾವಾಗೂ. ಯಾಕೆ ಹಂಗೆ ಕೇಳತ್ತಿದಿ?
ಅದು ಅತ್ತಿ, ಯಾಕಂದ್ರೆ ನೀವು ಅನ್ಕೊಂಡಿದ್ರಲ್ಲ ನಾನು ನಿಮ್ಮ ಮುಂದೆ ಇಲ್ಲ, ನಂಗೆ ಸುಳ್ಳು ಡೇಟ್ ಆಗೈತೆ ಅಂತ ಹೇಳಿನಿ. ನೀವು ಎಷ್ಟು ಫೀಲ್ ಮಾಡ್ಕೋತೀರಂತ ನೋಡಿ ಕ್ಯಾಸ ನಾನು ಯಾಕಾರ ಹೇಳಿನೋ ಹಂಗಂತ ಅನಿಸ್ಬಿಡ್ತು. ಇಲ್ಲ ಅತ್ತಿ, ನನಗೆ 10 ತಿಂಗಳು ಆಗೇ ಇಲ್ಲ, ನಾನು ಇವಾಗ ಪ್ರೆಗ್ನೆಂಟ್ ಇರ್ಬೋದು ಅಂತ ನನಗೆ ಅನ್ಸತ್ರಿ ಅತ್ತಿ. ಸಾರಿ ರೀ ಅತ್ತಿ, ನೀವು ಅವಾಗ ಕೇಳಿದಾಗ ನಾನು ಸುಳ್ಳು ಹೇಳಬಾರ್ದಾಗಿತ್ತು. ನಿಮ್ಮ ಖುಷಿ ನೋಡಿ ನನಗೆ ತುಂಬಾ ಖುಷಿ ಆಗಿತ್ತು. ಹಂಗೆ ಹೇಳಿದಾಗ ನೀವು ಏನು ಮಾಡ್ತೀರಿ ಅಂತ ನೋಡಬೇಕಾಗಿತ್ತು, ಅದಕ್ಕೆ ಹಂಗೆ ಹೇಳಿನ್ರಿ ಅತ್ತಿ. ನನಗಂತೂ ಖುಷಿ ಆಗ್ತಾ ಇದೆ ಅತ್ತಿರಿ.
ಅವ್ವ, ಹೌದಾ ಯವ್ವ ಮೀನಾ? ಯವ್ವ, ಹಂಗಾರೆ ನಾನು ಅಜ್ಜಿ ಆಗ್ತೀನಿ. ನನಗರ ಎಂತ ಬರೀ ಖುಷಿ ಆಗತೈತಿ. ಎಂತ ಒಳ್ಳೆ ಸಿಹಿ ಸುದ್ದಿ ಹೇಳಿದ್ ನೀನು. ನಾನು ಅನ್ಕೊಂಡೇ ಇರ್ಲಿಲ್ಲ ನಾ ಎಷ್ಟು ಜಲ್ದಿ ಅಜ್ಜಿ ಆಗ್ತಾನಂತ ಹೇಳಿ. <laughs> ನನ್ನ ಮುದ್ದಿನ ಸಸಿಯ, ನಿನ್ನ ಬಾಯಿಗೆ ಏನಾರ ಸ್ವೀಟ್ ಹಾಕ್ಬೇಕಲ್ಲ ಯವ್ವ, ಸಕ್ರಿ ತಗೊಂಬಂದು ಹಾಕಂತಳಿ. ಇಂಥ ಖುಷಿ ಕೇಳಿ ನನಗ ಏನ್ ಮಾಡ್ಬೇಕು ಏನ್ ಮಾತಾಡ್ಬೇಕು ಅಂತ ಗೊತ್ತಾಗತ್ತಿಲ್ಲ ಮೀನಾ. ನಾನು ಅಜ್ಜಿ ಆಗ್ತೇನ, ನಾನು ಅಜ್ಜಿ ಆಗ್ತೇನಂತ ಅಷ್ಟು ಖುಷಿ ಆಗತೈತಿ. ನಮ್ಮ ಮನೆಗೂ ಒಂದು ಮೊಮ್ಮಗು ಬರ್ತೈತಿ. ಹೆಣ್ಣರ ಆಗ್ಲಿ ಗಂಡರ ಆಗ್ಲಿ ಯಾವ್ದರ ಒಂದಾಗ್ಲಿ ಒಂದು ಮಗು ಆದ್ರೆ ಸಾಕಂತ ಅನ್ಕೊಂಡ್ಬಿಟ್ಟಿದ್ನಿ. ಆದ್ರೆ ಈಗ ನೀನು ಹೊಟ್ಟಿಲದಿ ಅಂತ ಗೊತ್ತಾಗಿ ನನಗೆ ಖುಷಿ ತಡ್ಕೊಳಕ್ಕಾಗತ್ತಿಲ್ಲ ರೀ. ಏ ರೀ, ಏನ್ ಮಾಡತ್ತೀರಿ ರೂಮ್ನ್ಯಾಗ ಕುಂತ? ಬರ್ರಿ ಇಲ್ಲಿ, ನಿಮ್ಗೊಂದು ಒಳ್ಳೆ ಸುದ್ದಿ ಹೇಳ್ತಾನು. ನಮ್ಮ ಮೀನಾ ನಮಗ ಒಳ್ಳೆ ಸುದ್ದಿ ತಂದಾಳ, ಬರ್ರಿ ಇಲ್ಲಿ.
ಅತ್ತಿರು ಇಷ್ಟು ಖುಷಿಯಾಗಿದ್ದಾರೆ, ಮಧು ಅಂತ ಗುಡಿಸ್ಲಲ್ಲಿದ್ದಾಳಂತ ನಾನು ಹೇಗೆ ಹೇಳಿ? ಇವಾಗ ಹೇಳೋದು ಬೇಡ. ಮುಂದೆ ಅವಳು ರಾಜು ಅವಳನ್ನು ದುಬೈಗದು ಮಾರಲಿಲ್ಲ ಅಂದರೆ, ಅವಳನ್ನು ಚೆನ್ನಾಗಿ ಪ್ರೀತಿ ಮಾಡ್ತಾ ಇದ್ದಾನೆ, ನಿಜವಾಗ್ಲೂ ಪ್ರೀತಿ ಮಾಡ್ತಾ ಇದ್ದಾನೆ ನನಗೆ ಗೊತ್ತಾದರೆ ಅವಾಗ ನೋಡಿದ್ರಾಯ್ತು. ಇವಾಗ ಅತ್ತೆಗೆ ಹೇಳೋದು ಬೇಡ, ಈ ಖುಷಿಯೆಲ್ಲ ಹಾಳಾಗುತ್ತೆ. ನೋಡೋಣ ಆಮೇಲೆ ಇವರು ಚೆನ್ನಾಗಿದ್ದಾಗ ಸ್ವಲ್ಪ ಹೇಳಿದ್ರಾಯ್ತು. ಈ ಖುಷಿನ ನಾನು ಹಾಳು ಮಾಡಬಾರ್ದು. ಅವಾಗಲೇ ಅರ್ಧ ಹಾಳು ಮಾಡಿದ್ದೀನಿ, ಇವಾಗ ಅರ್ಧ ಹಾಳು ಮಾಡಬಾರ್ದು. ಅವ್ರು ಖುಷಿಯಾಗಿರಲಿ, ಟೈಮ್ ಬಂದಾಗ ಹೇಳ್ತೀನಿ.
ಏನಾತ ಕಮಲವ್ವ ಅಂತ ಬರೀ ಕರಿಯತ್ತಿದಿ? ಮಕ್ಕೊಂಡನು ಹಂಗ ಕರ್ದ ಕರಿತಿದಿ ನೋಡಿಯವ್ವ. ದ್ವಾಸಿ ತಿಂದ ನಿದ್ದಿ ಬರಾಕತ್ತ ಬಿಡತಿ. ಹಂಗ ಜಂಪ್ ಮಾ ಹೊಡ್ದ ಹೊಡಿತನು. ಸಾಕಾಯ್ತು, ನಿನ್ನ ಸೌಂಡ್ ಕೇಳಿ ಕೇಳಿ ಎದ್ದು ಓಡಿ ಬರಾಕತ್ತೀನಿ ನೋಡ್ ನಾನು.
ಬಾರ ಯಪ್ಪ, ನಿನಗೊಂದು ಖುಷಿ ವಿಷಯ ಹೇಳ್ಬೇಕ. ಅದನ್ನ ಕೇಳಿರ ನಿನ್ನ ನಿದ್ದೆಲ್ಲ ಓಡೋಗ್ಬಿಡ್ತತಿ. ಹಂಗ ಕುಣದಾಡ ಬಿಡ್ತಿ ನೋಡು.
ಏನಾತು ಅಂತ ಖುಷಿ ಏನದು? ಏನು ಏನ್ ಹೇಳ ಜಲ್ದಿ, ನನಗೂ ತಡ್ಕೊಳಕ್ ಆಗವತ್ತ. ಏನ್ ಕ್ಯೂರಿಯಾಸಿಟಿ ನನಗ, ಯಾವಾಗ ಕೇಳೇನು ಅನ್ನತನ. ಏನದು ಖುಷಿ ವಿಷಯ ಹೇಳ ಜಲ್ದಿ.
ಅದು ಅದು ನಾನು ನೀನು ಅಜ್ಜ ಅಜ್ಜಿ ಆಗತ್ತವೋ ಯಜಮಾನ.
ಹೌದಾ? ಅವ್ವಾ, ಎಷ್ಟ್ ಖುಷಿ ಆಗತ್ತೆ ನನಗ. ಅಯ್ಯೋ, ವಿಷಯ ಕೇಳಿ ಮಾತ್ರ ಬಾಳ ಖುಷಿ ಆಗತ್ತೆ ಕಮಲವ್ವ ನನಗ. ನಾನು ಅಜ್ಜ ಆಗಕತ್ನ್ಯಾ? ಅಯ್ಯೋ ನನ್ನ ಮಗಳ ಮೀನಾ, ಎಂತ ಒಳ್ಳೆ ಸುದ್ದಿ ಕೊಟ್ಟೆ ಯವ್ವ ನಿನಗ. ಬರುವಾಗ ನಾನು ನಿನಗೆ ಏನ್ ಬೇಕು ಹೇಳ, ನಿನ್ನ ಬಾಯಿಗೆ ಮೊಸರು ಪಾಕ ಅಂದ್ ಹಾಕ್ತೇನೆ ನೋಡುವ. ಒಂದ್ ಹೆಣ್ಣರಾಗ್ಲಿ ಒಂದ್ ಗಂಡರಾಗ್ಲಿ ನಮ್ಗೆ ಕೊಟ್ಟು ಬಿಡಿಯವ್ವ, ಆಟ ಆಡ್ಸ್ಕೊಂತ ಕುಂದಿರ್ತವು. ವಯಸ್ಸಾದ ಕಾಲಕ್ಕ ಮನ್ಯಾಗ ಒಂದ್ ಕೂಸಿದ್ರ ಆಟ ಆಡಿಸ್ಕೊಂತ ನಮ್ಮ ಚಿಂತೆ ಎಲ್ಲ ಮರ್ತು ಬಿಡ್ತಾವ ನೋಡಿಯವ್ವ. ಈ ಖುಷಿ ವಿಷಯ ಕೇಳಿ ನನಗ ಬಾಳ ಖುಷಿ ಆಗೈತು. ನಾನು ಹೋಗಿ ನಮ್ಮ ಫ್ರೆಂಡ್ ಒಟ್ಟು ಹೇಳಿ ಬರ್ತೇನೆ ಅವಂಗ, ಸಿದ್ದಪ್ಪಗನ್ನಾಗ ಅವಂಗ ಇವಂಗ ಹೇಳಿ ಬರ್ತಾನ. ಎಲ್ಲಾರು ಕೇಳ್ತಿದ್ರು ನಾನು, ಇನ್ನ ನಿನ್ ಮಗ ಮಕ್ಕಳಾಗಿಲ್ಲ, ಇನ್ನ ನಿನ್ ಮಗ ಮಕ್ಕಳಾಗಿಲ್ಲ ಅಂತ ಹೇಳಿ. ಈ ವಿಷಯ ಕೇಳಿ ಅವರು ಎಲ್ಲ ಭಯ ಮುಚ್ಕೋತಾರೆ. ಇನ್ನು ಮ್ಯಾಗ ನಾನು ಒಂದು ಮಾತು ಕೇಳಂಗಿಲ್ಲ ಅವರು. ಎಂತ ಖುಷಿ ವಿಚಾರ ಹೇಳಿದಿ ಮಗಳ. ಹೇ ಹೇ, ನಾನು ಅಜ್ಜ ಆಗಕೈತ್ನಿ, ನಾನು ಅಜ್ಜ ಆಗಕೈತ್ನಿ ಅನ್ನೋ ಖುಷಿ ನನಗ ತಡ್ಕೊಳಕ್ ಆಗತಿಲ್ಲ. ಏನ ಮಾಡೋದು ಕಮಲವ್ವ, ಈ ಖುಷಿಗೆ ಏನು ಮಾಡೋದು? ನಿನ್ನ ಮಗ ಇದ್ದಿದ್ರ ನಿನ್ನ ಮಗನ ಕುಣಿದು ಕುಪ್ಪಳಿಸ್ತಿತ್ ನೋಡು. ಹಾ, ಕುಂಬಳಕ್ ಹೋಗಿ ಯಾವಾಗ ಬರ್ತಾನೋ, ಬರ್ಲಿ ಬರ್ಲಿ, ಅವ್ ಬಂದಾಗ ಹೇಳಿರಾತು. ಈ ಖುಷಿಗೆ ನಾನು ಒಂದ್ ಎರಡು ಸ್ಟೆಪ್ ಹಾಕುವಂಗಾಗಿ ಸ್ಟೆಪ್ ಹಾಕಾಕದ್ ಬಿಟ್ಟಿ ನೋಡ ಕಮಲವ್ವ. ಬಾರ, ನೀನು ಒಂದ್ ಎರಡು ಸ್ಟೆಪ್ ಹಾಕುವ ನನ್ನ ಜೊತೆ.
ಹೇ ಹೋಗ್ರಿ, ಏನ ಏನ ಸಸಿ ಮುಂದೆ ಏನ್ ಸಣ್ಣ ಹುಡುಗರ ನಾವು, ನಡ್ರಿ.
ಮಾವ ಎಷ್ಟು ಚೆನ್ನಾಗಿ ಡ್ಯಾನ್ಸ್ ಮಾಡತ್ತಾರ ಅತ್ತಿ. ನೀವು ಹೋಗ್ರಿ ಅತ್ತಿ, ನಾನು ನೋಡ್ತೀನಿ ರೀ. ಒಂದು ಎರಡು ಸ್ಟೆಪ್ ಹಾಕ್ರಿ ಅತ್ತಿ.
ಏ ಕುಂದ್ರ ಸುಮ್ಮನೆ. ಎಲ್ಲಿ ಮೊದ್ಲ ದಪ್ಪ ಅದನು, ವಯಸ್ಸಾಗೇನು, ಕಾಲ್ ಜಾರಿ ಬಿದ್ರೆ ನನ್ನ ನಡ ಮುರಿದ್ರೆ ಯಾರು ನೋಡ್ತಾರಿವ ನಾಳೆ? ನನ್ನ ಮೊಮ್ಮಗನ ಎತ್ಕೊಂಡ ಮುದ್ದಾಡಿ ಆಟ ಆಡಿಸ್ಬೇಕನ್ನೋ ಆಸೆ ಆಗ್ಬಿಟ್ಟತಿ. ಅಂತಾದ್ರಾಗ ಎಲ್ಲಿ ಡ್ಯಾನ್ಸ್ ಗೀನ್ಸ್ ಏವ ಸಾಕು, ಅವ್ನು ಮಾಡತಲ್ಲ ಸಾಕು. ಅವ್ನ ಖುಷಿ ನೋಡಿ ನಮಗೂ ಅಷ್ಟು ಖುಷಿ ಆಯ್ತು. ಎಲ್ಲಿ ಡ್ಯಾನ್ಸ್ ಡ್ಯಾನ್ಸ್ ಗೀನ್ಸ್ ಏನ್ ಬೇಡ, ನಿನಗೆ ಏನ್ ಬೇಕು ಹೇಳಿವ, ಅದನ್ನ ತಗೊಂಬರಕ್ಕೆ ಹೇಳ್ತಾನೆ ನಿಮ್ಮ ಅವಾಗ. ಏನ್ ತಿಂತೀವ ನೀನು?
ಹೇ ಹೇ, ಬಲ್ಲೆ ಬಲ್ಲೆ.
ಅತ್ತಿರಿ, ನನಗೆ ಮಾವಿನಕಾಯಿ ತಿನ್ನೋಂಗಾಗೈತ್ರತಿ. ನನಗೆ ಮಾವಿನಕಾಯಿ ತಂದು ಕೊಡಂತ ಹೇಳ್ರತಿ.
ಅಯ್ಯ ನನ್ನ ಮಗಳ, ಅಷ್ಟೇ ಏನು? ನಿನಗೆ ಮಾವಿನಕಾಯಿ ಉಪ್ಪಿನಕಾಯಿ, ನೆಲ್ಲಿಕಾಯಿ ಉಪ್ಪಿನಕಾಯಿ, ಮಾಗಣಿ ಬೇರು ಉಪ್ಪಿನಕಾಯಿ, ನಿನಗೆ ಯಾವ ಯಾವ ಥರದ ಉಪ್ಪಿನಕಾಯಿ ಬೇಕು ಹೇಳು, ಎಲ್ಲ ಥರದ ಉಪ್ಪಿನಕಾಯಿ ಮಾಡಿರ್ತಾನೆ. ಎಲ್ಲ ಟೊಮೆಟೊ ಚಟ್ನಿ, ಅಲ್ಲದ ಚಟ್ನಿ, ಎಲ್ಲ ಥರ ಚಟ್ನಿ ಮಾಡಿಕೊಡ್ತಾನೆ. ಎಲ್ಲ ನಿನಗೆ ಯಾವ ಬೇಕು ತಿನ್ನೇವು. ನಿನಗೆ ಟೊಮೆಟೊ ಚಟ್ನಿ ಮಾಡೋದು ಹೆಂಗಂತ ನಾನು ಹೇಳ್ಕೊಡ್ತಾನು ನೋಡ್ಬಾ. ಅದನ್ನ ತಿಂದೆ ಅಂದ್ರೆ ಬರೀ ಅನ್ನ, ಸುಡು ಸುಡು ಅನ್ನ, ಒಂದೆರಡು ಟೊಮೆಟೊ ಚಟ್ನಿ, ಒಂದ್ ಸ್ವಲ್ಪ ತುಪ್ಪ ಹಾಕೊಂಡು ನೀನ್ ತಿನ್ನು. ನಿನಗೆ ಯಾವ ಸಾಂಬಾರ್ ಬೇಡ, ಏನು ಬೇಡ, ಅಷ್ಟು ರುಚಿ ಆಗ್ತದ. ಹೆಂಗ್ ಮಾಡೋದು ಅಂತ ಹೇಳಿ ನಿನಗ.
ಕಮಲವ್ವ, ನಾ ಹೋಗಿ ನಮ್ಮ ಹೊರಗ ನಮ್ ದೋಸ್ಗಳಿಗೆ ಹೇಳಿ ಬರ್ತಾನೋ, ನೀ ಏನಾರ ಸ್ವೀಟ್ ಮಾಡ ಮನ್ಯಾಗ ಒಂದೀಟ.
ಸರಿ ಸರಿ ರೀ. ಏನ್ ಸ್ವೀಟ್ ಮಾಡ್ರಿ? ಶಾವಿಗೆ ಪಾಯಸ ಮಾಡ್ಲೇನ್ರಿ?
ಏ, ಶಾವಿಗೆ ಪಾಯಸ ಬೇಡ, ಆಕಿಗೆ ಏನ್ ಬೇಕು ಹೇಳ, ಅದನ್ನ ಮಾಡಿಕೊಡು. ಜಾಮೂನ್ ಗೀಮೂನ್ ಮಾಡೊಂದಿಟ್ಟು, ಬರೀ ಶಾವಿಗೆ ಪಾಯಸ ಮಾಡ್ಕೊತ ಕುಂದ್ರಬೇಡ.
ಸರಿ ಸರಿ ಆಯ್ತು ರೀ. ನಿಮ್ಮ ಸೊಸಿಗೆ ಮಾವಿನಕಾಯಿ ತಿನ್ನೋಂಗಾಗೈತಂತ, ಒಂದ್ ಎರಡು ಮಾವಿನಕಾಯಿ ತೊಗೊಂಬರ್ರಿ.
ಅಯ್ಯಯ್ಯ, ಕೇಳುದಚ್ಚ ನಾ ತಂದ್ ಕೊಡ್ದಚ್ಚ, ತಗೊಂಡ್ ಬರ್ತಾನ ತಗೋ. ಸಿಗಲಿಲ್ಲ ಅಂದ್ರೆ ಮಾರ್ಕೆಟ್ಗೆ ಪ್ಯಾಟೆಗೆ ಹೋಗಿ ಮಾರ್ಕೆಟ್ದಾಗ ಹುಡ್ಕ್ಯಾಡಿ ತಗೊಂಡ್ ಬರ್ತಾನ, ಸರಿನಾ?
Thanks ರೀ ಮಾವಾರಿ, ನನಗೆ ಭಾಳ ಖುಷಿ ಆಯ್ತು ರೀ. ನೀವಿಬ್ರು ಈ ಥರ ಖುಷಿ ಪಡೋದು ನೋಡಿ ನನಗೆ ಅಷ್ಟು ಖುಷಿ ಆಗತ್ರಿ ಅತ್ತಿ. ನನಗಿದು ಹೇಳ್ಕೊಳಕ್ಕೂ ಆಗತ್ತಿಲ್ಲ ರೀ ಅತ್ತಿ, ಅಷ್ಟು ಖುಷಿ ಆಗತ್ತೆ ಅತ್ತಿ.
ಯವ್ವ, ನೀ ಕೊಟ್ಟ ಸುದ್ದಿಗೆ ನಮಗಂತೂ ಕುಣಿದು ಕುಪ್ಪಳಿಸ್ಬೇಕಂತ ಅನ್ಸಾತಿ. ನೋಡಿದಿಲ್ಲ ನೀ ಹೇಳಿದ ಖುಷಿ, ನಿಮ್ಮ ಮಾವ ಹೆಂಗ್ ಸ್ಟೆಪ್ ಆಗತ್ತಾನಂತಂಗ ಸಣ್ಣ ಹುಡುಗ ನಂಗೆ ಡ್ಯಾನ್ಸ್ ಮಾಡತಾನ ನೋಡಿದಿ. ಮನೆಗೆ ಮೊಮ್ಮಗು ಬರ್ತದಂತ ಹೇಳಿ ಎಷ್ಟು ಖುಷಿ ಆಗೈತೆ ನಮಗ. ಭಾಳ ನಮಗ್ ಖುಷಿ ಆತ್ ನೋಡಿ ಯವ್ವ ಮೀನಾ.
ಸರಿ ಸರಿ, ನೀ ಹಂಗ ಮಾತಾಡ್ಕೊಂತ ನಿಂದ್ರ ಬೇಡ. ಹುಡುಗಿಗೆ ಏನಾರ ಮಾಡ್ಕೊಡ್ತೀನಾಗ. ಟೊಮೆಟೊ ಒಂದ್ 2 ಕೆಜಿ ತಂದು ಇಟ್ಟಿದ್ನಲ್ಲ, ಟೊಮೆಟೊ ಚಟ್ನಿ ಅದ ಮಾಡು. ಚಂದಗ ತಿಂದ ಉಂಡ ದಪ್ಪ ಆಗ್ಲಿಕ್ಕಿ.
ಆಯ್ತ್ ಆಯ್ತ್ರಿ, ಆಯ್ತ್ರಿ.
ಅತ್ತಿ, ಅದೆಲ್ಲ ಬ್ಯಾಡ್ ಬಿಡ್ರಿ ಅತ್ತಿ. ನೀವು ಯಾಕೆ ಸುಮ್ಮನೆ ಎಲ್ಲ ಕೆಲಸ ಮಾಡ್ತೀರಿ ಅತ್ತಿ?
ಅಯ್ಯಯ್ಯ, ನನ್ನ ಮಗಳ, ನಿನಗ್ ಮಾಡ್ಕೊಡ್ದ ಮತ್ತೆ ಯಾರಿಗೆ ಮಾಡ್ಕೊಳ್ಳಿ ಯವ್ವ ನಾನು? ಬಾ, ಟೊಮೆಟೊ ಚಟ್ನಿ ಮಾಡ್ದ ಹೆಂಗಂತ ಹೇಳ್ತಾನ ಒಂದೀಟ. ಯಾರಿಗೆ ಕಡೆಯಿಂದ ಮಾಡಿಸಲಿ? ಗಿರ್ಜಿ ಕಡೆಯಿಂದ ಮಾಡಿಸ್ತಾನೆ. ಭಾಳ ಚಂದ ಮಾಡ್ತಾಳ ಗಿರ್ಜಕ್ಕ, ಆಕಿ ಕಡೆಯಿಂದ ಮಾಡಿಸ್ತಾನ ತಡಿ. ಆಕಿ ಹೇಳ್ಕೊಡ್ತಾನ, ಆಕಿ ಮಾಡ್ತಾಳ. ನಾನ ಮಾಡ್ಬೇಕನ್ನೇ, ಅದ್ ಮಾಡ್ಬೇಕಾರ ಒಂದ್ ತಾಸು ಆಕತಿವ. ನೀ ಬ್ಯಾಡ, ಅದ್ರ ವಾಸನೆ ಕುಡಿಯಾಕತ್ರ ಊಟ ಸೇರಂಗಿಲ್ಲ ನಿನಗ. ಅದಕ್ಕಾಗಿ ವಾಸನೆ ಭಾಳ ಬರ್ತಲ್ಲ ಟೊಮೆಟೊದ. ನೀ ಮಾಡ್ಬೇಡ, ಗಿರ್ಜಿನ್ ಕರಿತೇನು, ಆಕಿ ಮಾಡ್ತಾಳು ತಿನ್ನುವಂತೆ. ತಡಿ, ಆಕಿನ್ ಕರ್ಕೊಂಬರ್ತಾನು. ನೀನ್ ಆಟ ಮಾಡತ್ತಾರ ಫೋನ್ ಮಾಡಿ ಹೇಳ ಅವಂಗ ಸಿಕ್ರ.
ಆಯ್ತು ಅತ್ತಿ, ನೀವು ಕರ್ಕೊಂಡು ಬರ್ರಿ, ನಾನು ಅವ್ರಿಗೆ ಫೋನ್ ಮಾಡಿ ಹೇಳ್ತೇನೆ ಅತ್ತಿ. ಇವ್ರು ಖುಷಿ ಪಡೋದು ನೋಡಿ ನನಗಂತೂ ದೊಡ್ಡ ಖುಷಿ ಆಯಿತು. ಅಮ್ಮಂಗೂ ಫೋನ್ ಮಾಡಿ ಹೇಳಬೇಕು. ಅಮ್ಮ ಏನಂತಾರೇನು. ಅಮ್ಮ ಮೊದಲೇ ಕೇಳೇ ಕೇಳ್ತಾ ಇದ್ರು, ಇನ್ನೂ ಪ್ರೆಗ್ನೆಂಟ್ ಆಗಿಲ್ಲ, ಇನ್ನೂ ಪ್ರೆಗ್ನೆಂಟ್ ಆಗಿಲ್ಲ ಅಂತೇಳಿ. ನಾನು ಪ್ರೆಗ್ನೆಂಟ್ ಅಂತ <laughs> ನನಗೂ ಎಷ್ಟು ಖುಷಿ ಆಗತ್ತೈತಿ. ನನ್ನ ಕೈಗೂ ಒಂದು ಮಗು ಬರ್ತೈತಿ. ಈ ಸೂಪರ್. ನಾನು ತುಂಬಾ ಖುಷಿ ಆಗ್ತಾ ಇದೆ. ಇವ್ರಿಗೂ ಹೇಳಬೇಕು, ಅವ್ರಿಗೂ ಫೋನ್ ಮಾಡಿ ಹೇಳಿ ಆಮೇಲೆ ಅಮ್ಮಂಗೆ ಫೋನ್ ಮಾಡಿ ಹೇಳ್ತೀನಿ. ಹಲೋ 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 ರೀ, ಕೇಳಿಸ್ತಿದ್ಯಾ ನಾ ಮಾತಾಡೋದು? ಹಲೋ, ಕೇಳಿಸ್ತಾ ಇದೆಯಾ ರೀ?
ಹೇಳು ಮೀನಾ, ಕೇಳಿಸ್ತಾ ಇದೆ, ಹೇಳು.
ರೀ, ಹೇಗಿದ್ದೀರಾ? ಊಟ ಆಯ್ತಾ? ಯಾವಾಗ ಬರ್ತೀರಾ? ನಿಮಗೋಸ್ಕರ ಕಾಯ್ತಾ ಇದ್ದೀನಿ ರೀ. ಒಂದು ಸಿಹಿ ಸುದ್ದಿ ನಿಮಗೆ. ನೀವು ಇಲ್ಲಿಗೆ ಬಂದಮೇಲೆ ನಿಮ್ಗೆ ಹೇಳ್ತೀನಿ. ಅಲ್ಲಿವರೆಗೂ ನಿಮಗೋಸ್ಕರ ವೇಟಿಂಗ್ ರೀ.
ಸಿಹಿ ಸುದ್ದಿನ ಮೀನಾ? ಏನದು? ಇವಾಗಲೇ ಹೇಳೋ ಮೀನಾ, ನನಗಂತೂ ಕ್ಯೂರಿಯಾಸಿಟಿ ತಡ್ಕೊಳಕ್ಕಾಗ್ತಾ ಇಲ್ಲ. ಏನು ಸಿಹಿ ಸುದ್ದಿ ಅದು?
ನೀವು ನಾಳೆ ಬರ್ತೀನಿ ಅಂದಿದ್ದೀರಲ್ಲ, ನಾಳೆ ಬನ್ನಿ. ನಿಮಗೆ ಒಂದು ಗುಡ್ ನ್ಯೂಸ್ ರೀ. ನೀವು ಅದನ್ನ ಕೇಳಿದ್ರೆ ಯಾವ ರೀತಿ ಕೊನಿತೀರಾ, ಯಾವ ರೀತಿ ನೀವು ಖುಷಿ ಪಡ್ತೀರಾ ಅಂತ ನಾನು ನೋಡಬೇಕು ರೀ ಕಣ್ಣಾರೆ. ಹಾಗಾಗಿ ನೀವು ಇಲ್ಲೇ ಬಂದಾಗ ನಾನು ಹೇಳ್ತೀನಿ. ನೀವು ಯಾವಾಗ ಬರ್ತೀರಾ ಅಂತ ಕೇಳೋದಕ್ಕೆ ಫೋನ್ ಮಾಡ್ತೀರಿ.
ಹೌದಾ, ಸರಿ ಸರಿ, ನಾಳೆ ಬೆಳಗ್ಗೆ ಅಷ್ಟೊತ್ತರಲ್ಲಿ ನಾನು ಅಲ್ಲೇ ಇರ್ತೀನಿ, ಅವಾಗೆ ಹೇಳುವಂತೆ. ಸರಿ ಆಯಿತು ಮೀನಾ, ನಾನು ಇಲ್ಲಿ ಕಾರು ಓಡಿಸ್ತಾ ಇದ್ದೀನಿ, ಇಡ್ಲಾ ಮೀನಾ?
ಸರಿ ರೀ, ಆಯಿತು, ಬಾಯ್ ರೀ.
ಸರಿ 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 ಮೀನಾ, ಇಡ್ತೀನಿ. ಮಾರ್ನಿಂಗ್ ಅನ್ನೋಷ್ಟಕ್ಕೆ ಅಲ್ಲೇ ಇರ್ತೀನಿ, ಸರಿನಾ?
ಸರಿ ಆಯಿತು ರೀ. ಅಮ್ಮಂಗೂ ಫೋನ್ ಮಾಡಿ ಹೇಳ್ತೀನಿ. ಅಮ್ಮಂಗೂ ಫುಲ್ ಖುಷಿ ಆಗುತ್ತೆ. ವಿಕ್ಕಿ ಏನು ಮಾಡ್ತಾ ಇದ್ದಾನೆ ಕೇಳಬೇಕು. ನನಗಂತೂ ಯಾವಾಗ ಅಮ್ಮಂಗೆ ಹೇಳ್ತೀನಿ ಇದನ್ನು, ನಾನು ಇವ್ರ ಮುಂದೆ ಯಾವಾಗ ಹೇಳ್ತೀನಿ, ಇವ್ರು ಯಾವ ರೀತಿ ರಿಯಾಕ್ಟ್ ಮಾಡ್ತಾರೆ ಅನ್ನೋದನ್ನು ನೋಡಬೇಕು ಅಂತ ಅನಿಸ್ತತಿ. ಯಾವಾಗ ಬರ್ತಾರೆ ಗೊತ್ತಿಲ್ಲ. ಆದ್ರೆ ಇನ್ನೊಂದು ನನ್ನ ಮನಸ್ಸಿನ ಕೊರೆಯತ್ತಲ್ಲ, ನನ್ನ ಖುಷಿ ನಾನು ಪಡಾಕತ್ರ ಪಾಪ ಮಧು ಇಲ್ಲಿ ನೋಡಿದ್ರೆ ಹೇಗಿದ್ದಾಳ, ರಾಣಿ ಥರ ಇದ್ದ ಮಧು ಇವಾಗ ಅಂತ ಗುಡಿಸಲಾಗಿದ್ದಾಳ ಅಂತೇಳಿ ಅತ್ತೆ ಮುಂದೆ ನಾನು ಹೆಂಗೆ ಹೇಳಿ, ಅದು ನನಗೆ ಗೊತ್ತಾಗ್ತಾ ಇಲ್ಲ. ಪಾಪ ಮಧು ಎಷ್ಟು ಕಷ್ಟಪಡ್ತಾ ಇದ್ದಾಳಲ್ಲಿ.
ಒಂದು ಗುಡಿಸಲಲ್ಲಿ ಅಲ್ಲಿ ರೇಷನ್ ಕೂಡ ಇಲ್ಲ ಅವಳಿಗೆ. ಅದನ್ನು ನಾನು ಮುಂದೆ ಕೂಡ ಹೇಳಿಲ್ಲ. ನೀರು ಕೂಡ ಕುಡಿಯೋದಕ್ಕೆ ಒಂದು ಚರಿಗೆ ಕೂಡ ಇಲ್ಲ ಅವ್ರ ಮನೆಯಲ್ಲಿ. ಆದರೂ ಕೂಡ ಅವಳು ನನ್ನ ಮುಂದೆ ಏನೂ ತೋರಿಸ್ಕೊಳ್ಳಿಲ್ಲ. ನಾನು ಎಷ್ಟೇ ಕೇಳಿದ್ರು ಕೂಡ ಏನೂ ಹೇಳಿಲ್ಲ. ಇಲ್ಲಿ ಒಳ್ಳೆ ರಾಜ್ಕುಮಾರಿ ಥರ ಇದ್ದು ಅಲ್ಲಿ ನೋಡಿದ್ರೆ ಹಾಗಿದ್ದಾಳ. ಇದನ್ನು ಹೇಗಾದರೂ ನಾನು ಮಾಡಿ ಸರಿ ಮಾಡಲೇಬೇಕು. ಸರಿ ಮಾಡ್ತೀನಿ, ನೋಡೋಣ. ನಾಳೆ ನಾನು ಮತ್ತೆ ಅಲ್ಲಿಗೆ ಹೋಗಬೇಕು ಅಂತ ಅಂದ್ಕೊಂಡಿನಿ. ಇವ್ರು ಬಂದಮೇಲೆ ಇವ್ರ ಜೊತೆ ಮಾತಾಡ್ತೀನಿ, ನೋಡೋಣ ಇವ್ರು ಏನಂತಾರೆ ಅಂತ ಕೇಳ್ಕೊಂಡು ಆಮೇಲೆ ಏನು ಮಾಡಬೇಕು, ಹೇಗೆ ಇದು ಮಾಡಬೇಕು ಅಂತ ಯೋಚನೆ ಮಾಡಿ, ಅಲ್ಲಿ ಏನಾದರೂ ಸರಿ ಹೋಗಲಿಲ್ಲ ಅಂದ್ರೆ, ಅವ್ರ ಮನೆ ಕರ್ಕೊಲಿಲ್ಲ ಅಂದ್ರೆ ಇಲ್ಲೇ ಕರ್ಕೊಂಬಂದ್ಬಿಡೋಣ ತಗೊಳ್ಳಿ ಅಂತ ಹೇಳ್ತೀನಿ. ಅವಳನ್ನ ಇಲ್ಲೇ ಕರ್ಕೊಂಬಂದಿರೋದ್ರಿಂದ ನನಗೇನು ಬೇಜಾರಿಲ್ಲ. ಅವಳು ನನ್ನ ತಂಗಿ ಥರ. ಅಕಸ್ಮಾತ್ ಇವ್ರಿಗೆ ಇನ್ನೊಬ್ಬರು ತಮ್ಮ ಇದ್ದಿದ್ರೆ ಅವಳಿಗೂ ಮದುವೆ ಆಗಿ ನನ್ನ ಜೊತೆನೇ ಇಲ್ಲೇ ಇರ್ತಿದ್ಲಲ್ವ, ಹಾಗೆ ಇವಳು ಅಂದ್ಕೊಂಡು ನನ್ನ ತಂಗಿ ಥರ ನೋಡ್ಕೋತಾ ಇಲ್ಲೇ ಇಟ್ಕೊಂಡ್ಬಿಡ್ತೀನಿ. ನೋಡೋಣ, ಇವ್ರು ಬಂದಮೇಲೆ ಕೇಳ್ತೀನಿ. ಆದರೂ ನಾನು ಇನ್ನೊಂದ್ಸರಿ ಹೋಗಿ ಅವಳನ್ನ ನೋಡಬೇಕು. ಅವಳು ಹೇಗಿದ್ದಾಳೆ, ಅವಳ ಜೀವನ ಹೇಗಿದೆ ಅಂತ ನಾನು ನೋಡಲೇಬೇಕು. ನಾಳೆ ಇವ್ರು ಬರೋಕ್ಕಿಂತ ಮುಂಚೆ ಒಂದ್ಸರಿ ಹೋಗಿ ಬರಲಾ ಅಥವಾ ಇವ್ರು ಬಂದಮೇಲೆ ಹೋಗ್ಲಾ, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಇವಾಗ ಅಮ್ಮನ ಜೊತೆ ಫೋನಲ್ಲಿ ಮಾತಾಡ್ತೀನಿ. ಆಮೇಲೆ ಬೇಕಿದ್ರೆ ಮಧು ಹೋಗಿ ಮತ್ತೆ ನಾನು ಅವಳನ್ನ ಮಾತಾಡಿ ಮೀಟ್ ಮಾಡಿ ಬರ್ತೀನಿ. ಆದರೂ ಮಧುನ ಜೀವನ ನೆನೆಸ್ಕೊಂಡ್ರೆ ನಂಗೆ ತುಂಬಾ ಬೇಜಾರಾಗ್ತಾ ಇದೆ. ಇಲ್ಲಿ ನೋಡಿದ್ರೆ ಎಷ್ಟು ಚೆನ್ನಾಗಿದ್ಲು, ಅಲ್ಲಿ ಆ ರೀತಿಯ ಒಂದು ಗುಡಿಸಲಲ್ಲಿ ಅಲ್ಲಿ ಎಲ್ಲ ಹೇಗಿರ್ತಾಳೋ ಏನು. ಆ ಮನೆ ಆದರೂ ದೊಡ್ಡ ಮನೆ ಆಗಿತ್ತು, ಈ ಮನೆ ಆದರೂ ಹಳ್ಳಿ ಮನೆ ಅಂದರೂ ಕೂಡ ತುಂಬಾ ಚೆನ್ನಾಗಿದೆ, ದೊಡ್ಡದಿದೆ. ಆದರೆ ಅವಳದು ಒಂದು ಗುಡಿಸಲು, ಅವಳ ರೂಮ್ ಕೂಡ ಅವಳಿಗೆ ದೊಡ್ಡದು ಬೇಕು ಅಂತ ಜಗಳ ಮಾಡ್ತಿದ್ಲು. ಅಂಥದ್ರಲ್ಲಿ ಅಲ್ಲಿ ಹೇಗಿದ್ದಾಳೆ ಅದೇ ನನಗೆ ಗೊತ್ತಾಗ್ತಾ ಇಲ್ಲ. ಏನು ಮಾಡಬೇಕು, ಯಾರಿಗೆ ಹೇಳಬೇಕು ಅಂತ ಏನೂ ಗೊತ್ತಾಗ್ತಾ ಇಲ್ಲ. ನೋಡೋಣ ಹೇಗಾಗುತ್ತೆ, ಏನು ಮಾಡಬೇಕು ಅಂತ ಯೋಚನೆ ಮಾಡ್ತೀನಿ ಕೂತ್ಕೊಂಡು. ಆಮೇಲೆ ಅವಳ ಜೀವನ ನಾನು ಸರಿಪಡಿಸ್ದೆ ನಾನಂತೂ ಇರಲ್ಲ. ಅವಳು ನನಗೆ ಮಗಳ ಥರ ಇದ್ದಾಗೆ. ನನ್ನ ಮಗಳಾಗಿದ್ದರೆ ನಾನು ಸುಮ್ಮನೆ ಇರ್ತಿದ್ನಾ? ಇಲ್ವಲ್ಲ, ಅವಳ ಜೀವನ ನಾನೇ ಸರಿ ಮಾಡಬೇಕು. ಹಲೋ ಹಲೋ ಅಮ್ಮ, ಹೇಗಿದೀಯಾ? ನಾನು ಚೆನ್ನಾಗಿದ್ದೀನಿ ಮಗಳೇ, ನೀ ಹೇಗಿದೀಯಾ ಮೀನಾ? ಅಮ್ಮ ನಾನು ಚೆನ್ನಾಗಿದ್ದೀನಿ ಅಮ್ಮ. ಊಟ ಆಯ್ತಾ ಅಮ್ಮ? ಊಟ ಆಯಿತು ಮೀನಾ, ನಿಮ್ದಾಯ್ತಾ? ನಮ್ಮದು ಆಯಿತು ಅಮ್ಮ. ವಿಕ್ಕಿ ಏನು ಮಾಡ್ತಾ ಇದ್ದಾನೆ ಅಮ್ಮ? ವಿಕ್ಕಿನಾ? ವಿಕ್ಕಿ ಹೊರಗೆ ಹೋಗಿದ್ದ ನೋಡ್ದ ಫ್ರೆಂಡ್ಸ್ ಜೊತೆ. ಅದೇನೋ ಟ್ಯೂಷನ್ ಎಕ್ಸಾಮ್ ಅದಾವಂತ ಓದ್ಕೊಳತಾನಲ್ಲ, ಟ್ಯೂಷನ್ ಹೋಗಿದಾನು. ಬರ್ತಾನೆ 7 ಗಂಟೆಗೆ ಅದು ಬರ್ತಾನು. ಯಾಕೆ ಮೀನಾ ಫೋನ್ ಮಾಡಿದ್ದಿ? ಏನು ಪಾಳಾಗತ್ತಿತ್ತ ನಿನಗೆ? ಇಲ್ಲ ಅಮ್ಮ, ನಿನಗೊಂದು ಸಿಹಿ ಸುದ್ದಿ ಹೇಳಬೇಕಾಗಿತ್ತು, ಅದಕ್ಕೆ ಫೋನ್ ಮಾಡಿದ್ನಿ ಅಮ್ಮ ನಾನು. ಸಿಹಿ ಸುದ್ದಿನ? ಏನವ, ಏನ ಹೊಟ್ಲಿ ಗಿಟ್ಲಿ ಅದೇನ? ಅದೇ ಇರಬೇಕು, ಅದನ್ನ ಸಿಹಿ ಸುದ್ದಿ ಅಲ್ಲ? <laughs> ಅದೇಗಮ್ಮ, ಅದೇಗಷ್ಟಲ್ಲಿ ಕಂಡಿಡಿದ್ಬಿಟ್ಟೆ ನೀನು? ಅಯ್ಯ ಮಗಳಮ್ಮ, ಸಿಹಿ ಸುದ್ದಿ ಅಂದ್ರೆ ಗೊತ್ತಾಗಂಗಿಲ್ಲೇನು? ನಾನು ಅದಕ್ಕೋಸ್ಕರನ ಕಾಯ್ಕೊಂತ ಕುಂತಿದ್ನಿ, ನೀನು ಹೇಳಿದಿ. ಎರಡು ಕೂಡ ಅದಾಯಿತು. ನಾನು ಅನ್ಕೊಂಡಂಗೆ ನೀನು ಹೊಟ್ಟೆಲಿ ಉಳಿದಿಲ್ಲ, ನನಗಷ್ಟ ಸಾಕು ಬಿಡಿಯವ್ವ. ನಾವು ಕಣ್ಣು ಮುಚ್ಚೂರಾಗ ಒಂದು ಮೊಮ್ಮಗು ನೋಡ್ಬೇಕು ಅನ್ನೋದಿದು. ಆಯ್ತಲ್ಲ ಮತ್ತೆ ಇನ್ನೇನು, ನಮ್ಮ ಮಗು ಒಂದು ಮೊಮ್ಮಗು ಬರ್ತದೆ. ಭಾಳ ಖುಷಿ ಆಯ್ತು ನನಗೆ ಮೀನಾ ಈ ವಿಷಯ ಕೇಳಿ. ನೀ ಏನ್ರ ಒಂದಿಟ ಬಂದು ಸ್ವೀಟ್ ಕೊಡ್ಬೇಕನ್ನತನಿವ, ಅದಕ್ಕೆ ನಾಡಿದ್ದದು ಬರ್ತಂತೋ ಮೀನಾ.
ಸರಿ ಅಮ್ಮ, ನನಗೆ ಈಗ ನೀನು ನೋಡ್ಬೇಕನ್ಸಾತ್ ನೋಡ್ಯವ್ವ ಮೀನಾ. ನಿನಗೇನು ಬೇಕವ್ವ, ನಿಂಗೆ ತಿನ್ನಕ್ಕೆ ಏನು ಮಾಡ್ಕೊಂಬರ್ಲಿ ಹೇಳು, ಅದನ್ನ ಮಾಡ್ಕೊಂಬರ್ತೇನೆ ಮೀನಾ. ಅಯ್ಯೋ ಅಮ್ಮ, ನಂಗೆ ಏನು ಬೇಡ. ನಮ್ಮ ಅತ್ತೆ ಅಂತೂ ಇಲ್ಲೇ ಅದು ಮಾಡ್ತೀನಿ ಇದು ಮಾಡ್ತೀನಿ ಅಂತ ಹೇಳಿ ಹಂಗೆ ಎಲ್ಲ ಮಾಡಕ್ಕೆ ರೆಡಿಯಾಗಿ ಬಿಟ್ಟಿದ್ದಾರೆ. ಮಾವ ಕೂಡ ನನಗೆ ಆ ಸ್ವೀಟ್ ತೊಗೊಂಬರ್ತೀನಿ, ಈ ಸ್ವೀಟ್ ತೊಗೊಂಬರ್ತೀನಿ, ಮಾವಿನಕಾಯಿ ತಿಂತೀಯಾ ತಿಂತೀಯಾ ಅಂತೆಲ್ಲ ಕೇಳತ್ತಾರ. ನನಗೆ ಅವ್ರ ಖುಷಿ ನೋಡಿ ನನಗೆ ಅಷ್ಟು ಖುಷಿ ಆಗೈತಮ್ಮ. ಏನು ಮಾಡಬೇಕು ಏನು ಮಾತಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ತರುಣ್ ಇನ್ನೂ ಬಂದಿಲ್ಲವ? ಇಲ್ಲ ಅಮ್ಮ, ನಾಳೆ ಬೆಳಿಗ್ಗೆ ಬರ್ತಾರೆ. ಹೌದನಾ? ಹ್ಞೂ, ಹಂಗಾದ್ರೆ ನೀನು ಒಗತಿಂದ ಇರ. ಹಳೆಯಂದ್ರಿಗೆ ಹೇಳಿದೆ ಏನ ಇಲ್ಲ? ಇಲ್ಲ ಅಮ್ಮ, ಅವ್ರಿಗೆ ಹೇಳಿಲ್ಲ. ಹೇಳಬೇಕು ಅಂತ ಫೋನ್ ಮಾಡಿದ್ನಿ, ಮತ್ತೆ ಬೇಡ ಬಿಡು, ನಾಳೆ ಇಲ್ಲಿ ಬಂದ್ಮೇಲೆ ಹೇರಾಯ್ತು ನೋಡೋಣ ಅವ್ರ ಖುಷಿ ಎಷ್ಟು ಪಡ್ತಾರಂತೇಳಿ ಅವ್ರ ಮುಂದೆ ಹೇಳಬೇಕು ಅಂತ ಅನ್ಕೊಂಡಮ್ಮ, ಅದಕ್ಕೆ ಅವ್ರ ಮುಂದೆ ಹೇಳಿಲ್ಲ. ಮಧು ಅದು ಫೋನ್ ಹಚ್ಚಿದ್ಲೇವ? ಮಧು ಹೆಂಗದಾಳು, ಆರಾಮದಾಳು? ಅದು ಹ್ಞೂ ಹಾಂ ಅಮ್ಮ, ಆರಾಮದಾಳಮ್ಮ. ಹ್ಞೂ, ಚಲೋ ಆಯ್ತು ಬಿಡಿವ. ಆಕಿದ ಮದುವೆ ಆಗಿ ಆಕೆ ಒಬ್ಬಾಕಿ ಚಲೋ ಇದ್ರೆ ಸಾಕ. ಈಗ ನಮ್ಮ ಹೆಣ್ಮಗಳು ನಾವು ಹೆಂಗೆ ಚಲೋ ಇರಲ್ಲ ಅಂತ ಕೇಸ್ ಅನ್ಕೋತವಲ್ಲ, ಹಂಗೆ ಆಕಿನೂ ಚಲೋ ಇದ್ರೆ ನಮಗೂ ಖುಷಿ ಅಲ್ಲ. ಹಾಂ ಹೌದಮ್ಮ. ಸರಿ ಅಮ್ಮ, ನಾನು ಫೋನ್ ಇಡ್ತೀನಿ, ಆಮ್ಯಾಗ ಮಾಡ್ತೀನಿ ಅಮ್ಮ ಮತ್ತೆ. ಸರಿ ಸರಿ ಆಯಿತು ಮಗಳೇ. ಅಮ್ಮನೂ ಅವಳ ಬಗ್ಗೆನೇ ಕೇಳಿದರು. ಅವಳ ಬಗ್ಗೆ ಕೇಳಿದ್ರೆ ನನಗೆ ಏನು ಮಾತಾಡಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ಏನು ಮಾಡಲಿ? ಇಲ್ಲ, ಇವಾಗಲೇ ನಾನು ಮಧು ನೋಡಬೇಕು ಅಂತ ಅನಿಸ್ತಾ ಇದೆ, ಇಲ್ಲ ಮಧುನ ಜೊತೆ ಮಾತಾಡಬೇಕು ಅಂತ ಅನಿಸ್ತಾ ಇದೆ. ಹೇಗಿದ್ದಾಳೋ ಏನೋ ಮಧು.
ಮಧು, ಮಧು, ಅಯ್ಯೋ ಮಲ್ಕೊಂಡಿದ್ದಾಳೆ. ಮಲ್ಕೊಂಡಾಗ ತೋರಿಸಿದ್ರೈತೆ ಬಿಡು. ಬನ್ನಿ ಸರ್, ಬನ್ನಿ. ಎಲ್ಲಿದೆ ಐಟಮು? ಯಾವುದದು? ಇವಾಗಲೇ ನೋಡಬೇಕು ಅಂತ ಅನಿಸ್ತದೆ ನನಗೆ, ಫುಲ್ ಆಸೆ ಇದೆ. ನಾನು ಇವಾಗಲೇ ಕರ್ಕೊಂಡು ಹೋಗ್ಬಿಡ್ತೀನಿ, ಎಷ್ಟಾದರೂ ಆಗಲಿ ನಾನು ಇವಾಗಲೇ ಕರ್ಕೊಂಡು ಹೋಗ್ಬಿಡ್ತೀನಿ. ಎಲ್ಲಿದೆ ಅಂತ ನನಗೆ ತೋರಿಸು. ಬನ್ನಿ ಸರ್, ಬನ್ನಿ, ನೀವು ಕೂತ್ಕೊಳ್ಳಿ. ಅವರು ಮಲಗಿದ್ದಾಳೆ, ಅವಳು ಎದ್ದ ಮೇಲೆ ನೀವು ನೋಡಿ, ಇಲ್ಲಾಂದರೆ ಇವಾಗಲೇ ಮಲಗಿದ್ದಾಳೆ, ನೀವು ನೋಡಿ ಹೇಗಿದ್ದಾಳೆ ಅಂತ ಹೇಳಿ, ಎಷ್ಟು ಅಂತ ಮಾತಾಡಿ, ಆಮೇಲೆ ಬೇಕಿದ್ದರೆ ನನಗೆ ದುಡ್ಡು ಕೊಡುವಂತೆ. ಅವಳು ಏನಾದರೂ ಎದ್ದರೆ ನಾನು ನೀವು ನಮ್ಮ ಫ್ರೆಂಡ್ ಅಂತ ಹೇಳ್ತೀನಿ, ನೀವು ಅದೇ ರೀತಿ ನನ್ನ ಜೊತೆ ನಡ್ಕೊಳ್ಳಿ ಅಷ್ಟೇ. ಆದರೆ ನಾನು ಈ ರೀತಿ ಎಷ್ಟು ಸರಿ ಮಾಡಿಲ್ಲ. ಬಾ ನೋಡೋಣ ಯಾರು ಅಂತ ಹೇಳಿ. ಸರ್, ಇವಳ ಹೆಸರು ಮಧು ಅಂತ ಹೇಳಿ, ದೊಡ್ಡ ಶ್ರೀಮಂತರ ಮಗಳು. ಪ್ರೀತಿ ಮಾಡ್ತೀನಿ ಅಂತ ಹೇಳಿ ಇವಳನ್ನ ಮದುವೆ ಆದೆ. ಆದರೆ ನನಗೆ ಯಾಕೋ ನನಗೆ ಇವಾಗ ದುಡ್ಡಿನ ಸಮಸ್ಯೆ ತುಂಬಾ ಇದೆ. ಹಾಗಾಗಿ ಇವಳನ್ನು ನಾನು ನಿಮಗೆ ಒಪ್ಪಿಸ್ತಾ ಇದ್ದೀನಿ. ನೋಡಿ ಸರ್, ಎಷ್ಟು ಅಂತ ಹೇಳಿ ನನಗೆ ಅಮೌಂಟ್ನ. ವಾವ್, ಏನು ಬ್ಯೂಟಿ, ಒಳ್ಳೆ ಐಶ್ವರ್ಯ ರೈ ಥರ ಇದ್ದಾಳೆ. ಸೂಪರಾಗಿರೋಳನ್ನ ಆರಿಸ್ಕೊಂಡು ಬಂದಿದ್ಯಾ, ತುಂಬ ಚೆನ್ನಾಗಿದ್ದಾಳೆ. ಇವಳನ್ನೇನಾದರೂ ನಮ್ಮ ಬಾಸದು ನೋಡಿದ್ರೆ ಮುಗ್ದೇ ಹೋಯ್ತು, ಅಲ್ಲೇ ಕಳೆದೋಗ್ಬಿಡ್ತಾರೆ. ಸರಿ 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 ಸರಿ, ಇವಳು ಎಷ್ಟು ಅಂತ ಹೇಳಿ ಇವಳದೊಂದು ಫೋಟೋ ತಗೋತೀನಿ. ನಮ್ಮ ಬಾಸ್ಗೆ ಕಳ್ಸೋದಕ್ಕೆ ಬೇಕಲ್ಲ, ಒಂದು ಫೋಟೋ ತಗೊಂಡು ನಮ್ಮ ಬಾಸ್ಗೆ ಕಳಿಸ್ತೀನಿ. ನೋಡೋಣ, ಅವರು ರೇಟ್ ಮಾತಾಡಿದ ಮೇಲೆ ನಾನು ನಿಮಗೆ ರೇಟ್ ಹೇಳ್ತೀನಿ. ಸರಿ ಸರಿ ಸರ್, ನೀವು ಅಷ್ಟೇ ಮಾಡಿ.
ಒಂದು ಫೋಟೋ ತೆಗೆದು ತಗೊಳ್ಳಿ, ಸರ್ ಬಿಡಿ. ನೋಡಿ ಅವ್ರು ಎಷ್ಟು ಹೇಳ್ತಾರೆ, ಆಮೇಲೆ ನನಗೆ ಹೇಳಿ. ನಾನು ಆಮೇಲೆ ಎಷ್ಟು ರೇಟು ಅಂತ ಮಾತಾಡ್ತೀನಿ ಸರ್. ಸರಿ ಆಯಿತು ಸರ್. ಈ ಕಡೆ ಬಾ ನೀನು, ನಾನು ಅವಳದೊಂದು ಫೋಟೋ ತಗೋತೀನಿ, ಫುಲ್ಲು ಫೋಟೋ. ಸರಿ ಸರ್, ತಗೊಳ್ಳಿ. <laughs> ಎಷ್ಟೇ ಮಾಡಿದ್ರು ನಿಮಗೆ ತಾನೇ ಅವಳು, ನೀವು ಬಿಟ್ಟ ಮೇಲೆ ಸರ್ ಉಪಯೋಗಿಸೋದು. ಹಾಗಾಗಿ ನೋಡಿ ಸರ್, ತಗೊಳ್ಳಿ. ಏ, ನೀನೇನು ಅವಳು ಮುಟ್ಟಿಲ್ಲ ತಾನೇ? ಇಲ್ಲ ಸರ್, ನಾನದು ಅವಳು ಇನ್ನೂ ಟಚ್ ಕೂಡ ಮಾಡಿಲ್ಲ. ಮದುವೆ ಮಾಡ್ಕೊಂಡು ಬಂದಿರೋದು ಅಷ್ಟೇ. ನಾನು ಹೇಗೆ ಮುಟ್ಟಕ್ಕಾಗುತ್ತೆ ಸರ್ ಅವಳನ್ನ? ಓಕೆ ಓಕೆ, ಅದಕ್ಕೆ ಕೇಳಿದೆ. ಹಲೋ ಸರ್, ನೀವು ಒಂದು ಹುಡುಗಿ ಫೋಟೋ ಬಿಡ್ತೀನಿ ನೋಡಿ, ತುಂಬ ಚೆನ್ನಾಗಿದ್ದಾಳೆ ಸರ್, ಒಳ್ಳೆ ಐಶ್ವರ್ಯ ರೈ. ಅವಳನ್ನ ನೋಡಿದ್ರೆ ನೀವಂತೂ ಫುಲ್ ಫಿದಾ ಆಗೋಗ್ಬಿಡ್ತೀರಾ, ಅಷ್ಟು ಸಖತ್ತಾಗಿದ್ದಾಳೆ ಸರ್. ನನಗೆ ನೋಡ್ತಾ ಇದ್ರೆ ಹಂಗೆ ನೋಡ್ತಾನೇ ಇರಬೇಕು ಅಂತ ಅನಿಸ್ತದೆ. ಇನ್ನು ನೀವೇನಾದರೂ ನೋಡಿದ್ರೆ ಮುಗ್ದೇ ಹೋಯ್ತು ಸರ್.
ಅಮ್ಮ, ಏನಿದು ಸೌಂಡು?
ಸರ್ ಸರ್, ಸುಮ್ಮನೆ ಸರ್, ಅದು ಒಳಗೆ ಇರ್ತಾ ಇರ್ತಾಳೆ, ನೀವು ಹೊರಗಡೆ ಹೋಗಿ ಮಾತಾಡಿ ಬನ್ನಿ ಸರ್. ಹೌದಾ, ಸರಿ ಸರಿ ಸರಿ. ಮಧು, ಎದ್ದೇಳು ಮಧು, ನಮ್ಮ ಫ್ರೆಂಡ್ ಬಂದಿದ್ದಾರೆ, ಸ್ವಲ್ಪ ಕಾಫಿ ಮಾಡಿಳು.
ಹೌದಾ, ತುಂಬ ನಿದ್ದೆ ಬಂದಿತ್ತು ರಾಜು, ಅದಕ್ಕೆ ಮಲ್ಕೊಂಡ್ಬಿಟ್ಟೆ. ಸಾರಿ, ನಾನು ಬಂದಿದ್ದೇ ನೋಡಿಲ್ಲ. ಹಾಂ, ಸರಿ ಸರಿ ಆಯಿತು. ಕಾಫಿ ಮಾಡಲಾ? ಇಲ್ಲ ಆಂಟಿ ಮನೇಲಿ ಹೋಗಿ ಸ್ವಲ್ಪ ಇಸ್ಕೊಂಡು ಬರಲಾ? ಮಾಡೋದಕ್ಕೆ ಏನೂ ಇಲ್ವಲ್ಲ, ಅದಕ್ಕೆ ಕೇಳಿದೆ.
ಸರಿ ಸರಿ, ಹಾಗೆ ಮಾಡು, ಹೋಗಿ ಅಲ್ಲಿ ಇಸ್ಕೊಂಡು ಬಾ. ಆಮೇಲೆ ಬೇಕಿದ್ರೆ ನಾನು ಹೋಗಿ ಅಮೌಂಟ್ ಕೊಡ್ತೀನಿ. ಮಧು, ಇವರೇ ನನ್ನ ಫ್ರೆಂಡು ವಿಶ್ವ ಅಂತ ಹೇಳಿ.
ನಮಸ್ತೆ ಅಣ್ಣ, ಕುತ್ಕೊಳ್ಳಿ.
ಅಣ್ಣನ ಅನ್ನ ಗಿನ್ನ ಎಲ್ಲ ಅನ್ನಕ್ಕೆ ಹೋಗ್ಬೇಡಿ, ವಿಶ್ವ ಅಂತಾನೆ ಕರೀರಿ.
ಸರಿ ಆಯಿತು ವಿಶ್ವ, ಬನ್ನಿ ಇಲ್ಲಿ ಕೂತ್ಕೊಳ್ಳಿ.
ಏ ಮಗ, ನಿನ್ನ ಹೆಂಡ್ತಿ ಫುಲ್ ಫಾಸ್ಟ್ ಇದ್ದಾಳಲ್ಲೋ, ಹೇಳಿದ್ದೆ ಹೇಳಿದ್ದು ವಿಶ್ವ ಅಂತಾನೆ ಕರೀತಾ ಇದ್ದಾಳೆ. ಸೂಪರ್ ಬಿಡು ನೀನು.
ರಾಜು, ಇಲ್ಲಿ ಕೂತ್ಕೊಳ್ಳಿ, ನಾನು ಹೋಗಿ ಟೀ ತೊಗೊಂಬರ್ತೀನಿ.
ಸರಿ ಆಯ್ತು ಮಧು, ನೀನು ಹೋಗ್ಬಾ, ನಾವಿಲ್ಲಿ ಕೂತಿರ್ತೀವಿ. ಸರ್, ಅವಳ ಮುಂದೆ ಹಾಗೆಲ್ಲ ಮಾತಾಡಬೇಡಿ ಸರ್ ನೀವು, ಅವಳಿಗೆ ಡೌಟ್ ಬರುತ್ತೆ. ಏನು ಹೇಳ್ತಾ ಇದೀಯ ನೀನು?